Hi hello friends, ಎಲ್ಲರೂ ಇದರ ನಾವು ಸೂಪರ್ ಇದ್ರೆ ನಾವು ಇವಾಗ ಶುರು ನಾನು ನಿಮ್ಮ Ganavi Vijay ಒಂದು ಲೈಕ್ ಮಾಡಿ, ವಿಡಿಯೋ ನಾವು ಫುಲ್ ನೋಡಿ, ಸ್ಕಿಪ್ ಮಾಡಲೇ ನೋಡಿ. ಇವತ್ತು ಇಬ್ರು ಮಕ್ಕಳನ್ನ ಎತ್ಕೊಂಡು ವ್ಲಾಗ್ ಶುರು ಮಾಡಿದೀನಿ.
Vlog ಶುರು ಮಾಡಿ.
ಈ ನನ್ನ ಮಗ ಏನಂದ್ರೆ ಇವ್ನ ಎತ್ಕೊಂಡು ಇವ್ನಿಗೆ ಹೊಟ್ಟೆವ್ರಿ, ಇವ್ನ ಎತ್ಕೊಂಡ್ರೆ ಇವ್ನಿಗೆ ಹೊಟ್ಟೆವ್ರಿ. ಮಿಕ್ಕಿ ಟೈಮಲ್ಲಿ ಎತ್ಕೋತೀನಿ ಬಂದ್ರು, ಮುದ್ದಾಡ್ತೀನಿ ಬಂದ್ರು ಅಂದ್ರು ಬರಲ್ಲ.
ಅದಕ್ಕೆ ಇಬ್ರು
ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾ ಇರ್ತಾರೆ. ಓ ಇವಾಗ ಒಬ್ಬ ಏನಾರ ಎನ್ಕಾರು ಬಂದ್ರೆ ಇವನ ಆಸೆಯಿಂದ ಬಂದೆ ಇವತ್ತು ಎತ್ಕೊಳ್ಳಮ್ಮ ಅಂತ ಅನ್ಕೊಂಡೆ. ಇವನ್ ಬರ್ಲಿಲ್ಲ, ಅಲ್ಲೇ ಕೂತಿದ್ದ.
ಅದಕ್ಕೆ
ಅದಕ್ಕೆ ಹೊಟ್ಟೆ ಕಿಚ್ಚಿಂದ ಇವನ್ ಬಂದ್ಬಿಟ್ಟವನಲ್ಲ, ನಮ್ಮಮ್ಮ ಇವಳನ್ನೇ ಎತ್ಕೊಬಿಟ್ಟವನಲ್ಲ ಅಂದ್ಬಿಟ್ಟು ಹತ್ ಹತ್ಕೊಂಡೆ ಬಂದಿದ್ದೆ ಇವನು.
ಅಂತ ಅಳ್ತಾ ಇರೋದು. ಖುಷಿ ಖುಷಿ ಖುಷಿ, ಹಾಯ್ ಹಾಯ್ ದೇವ, ನೀನು ಮಾಡು.
ಆಯ್ ಮಾಡ, ಬಾಯ್ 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 ಮಾಡು, ಬಾಯ್ ಬಾಯ್ ಮಾಡು ಮಗನೇ.
ಯಾರು ಚೆನ್ನಾಗಿ ಮಾಡ್ತಾರೆ?
ಗುಡ್ ಬಾಯ್ ಯಾರು? ಇವನೇ ಬ್ಯಾಡ್ ಹಂಗಾರೆ. ಇವ್ನ್ ಖುಷಿ good,
Very good.
Very good ಇವತ್ತು.
ಹಾಯ್ ಏನ್ ಎಲ್ಲರಿಗೂ
ಹಾಯ್ ಎಲ್ಲರಿಗೂ ಹಾಯ್. ನಮಸ್ಕಾರ ಮಾಡು, ನಮಸ್ತೆ ಮಾಡು, ಕೈ ಮುಗಿ, ಕೈ ಮುಗಿ ಮಗ್ನೆ.
ಇವಾಗ ಮಾಡಿದ್ದಲ್ಲ ಅದೇ ಹಾಯ್ ಅನ್ನಲ್ಲ ಅಷ್ಟೇ ಸಾಕ್ಬಿಡು.
ಹ್ಮ್
ಸೊ ಹಾಗೆ ಮೊನ್ನೆ ಅವರಪ್ಪ ಬಂದಾಗ ಐಸ್ ಕ್ರೀಮ್ ತಂದು ಕೊಟ್ಟಿದ್ರು, ಅದನ್ನು ಕಟ್ ಮಾಡಿಕೊಡಿ ಅಂತ ಹೇಳಿದ್ರು.
ಹ್ಮ್
ಅಲ್ಲಿ ಎತ್ತಿಕ್ಕಿದ್ದೀನಿ, ಇವಾಗ ಕಟ್ ಮಾಡಿಕೊಡ್ಬೇಕು ಇವ್ರಿಗೆ. ಬನ್ನಿ ಕಟ್ ಮಾಡ್ಕೊಡಿ.
ಆಮೇಲೆ ಇನ್ನೊಂದು ವಿಚಾರ, ಇಬ್ರು ಕಿಟಕಿಲ್ರಪ್ಪ ಇವಾಗ ಸಾಕು.
ಹ್ಞೂ
ಆ ಓನಮ್ಮ ತಗೋ ಉಂಡಾಡ್ತಿದ್ಯಾ ಸುಮ್ಮನೆ. ಇನ್ನೊಂದು ವಿಚಾರ ಅಂದ್ರೆ, ನಾವು ಬುಕ್ ಮಾಡ್ಕೊಂಡು ಹೋಗಿದ್ವೋ ತಿರುಪತಿಗೆ ಹೋಗೋರು ಡೌಟ್ ಇದೆ ಫ್ರೆಂಡ್ಸ್.
ಹಾಂ
ಅದು ನಾನು ಹಂಗೆ ಮೆಸೇಜ್ ಅಲ್ಲಿ ಹೇಳೋಕ್ಕಿಂತ ಮೊದಲು ಹಿಂಗೆ ಡೈ ಇದರಲ್ಲೇ ಹೇಳೋಣ ಲೈವ್ ಆಗಿ ವಿಡಿಯೋದಲ್ಲಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ.
ಹ್ಞೂ ಯಾವುದೇ ಬುಕ್ ಮಾಡ್ಕೊಂಡು ಹೋಗಿರಲಿಲ್ಲ,
ಬುಕ್ ಮಾಡ್ಕೊಂಡು ಹೋಗೋದು ಅಂತದ್ದು ಇರುತ್ತೆ, ಅಲ್ಲಿ ಟಿಕೆಟ್ ತಗೊಂಡು ಅಲ್ಲೇ ಹೋಗೋ ಅಂಥದ್ದು ಇರುತ್ತೆ, ಮಕ್ಳು ನಡ್ಕೊಂಡು ಹೋಗೋ ಅಂಥದ್ದು ಇರುತ್ತೆ.
ನಡ್ಕೊಂಡು ಹೋಗೋದು ಇರುತ್ತೆ.
ಆ ನಾವು ಮಕ್ಳು ಇದ್ರಲ್ಲ ಚುಚ್ಚುಕರು, ಅದರಿಂದ
ಒಂದು ವರ್ಷ ಪಾಪು ಇದ್ರೆ ಗೈಸ್ ಅವ್ರಿಗೂ ಫ್ರೀ ಆಗಿಬಿಡ್ತಾರೆ. ಸೊ ನಮ್ಮ ಖುಷಿ ಇತ್ತಲ್ಲ, ನಾವು ಹೋಗ್ಬೋದಿತ್ತು ಬೇಕಾರೆ.
ಚಿನ್ನೊಬ್ಳು ಅಪ್ಪ ಕಟ್ ಮಾಡುವಂತೆ.
ಆದರೆ ಅಪ್ಪ ಅಮ್ಮಂಗೆ ಅಷ್ಟೇ ಬಿಡೋದು, ಅಜ್ಜಿ ತಾತಂಗೆ ಬಿಡಲ್ಲ.
ಹಾ ಅಂದ್ರೆ ಜೊತೆ ನಮ್ಮನೇಲಿ ಎಲ್ಲಾರು ಫ್ಯಾಮಿಲಿ ಬಂದಿದ್ರಲ್ಲ, ಅದಕ್ಕೋಸ್ಕರ ನಾವು ಹೋಗ್ಲಿಲ್ಲ ಅಷ್ಟೇನೆ.
ಹ್ಞೂ ನೋಡಿ ಗೈಸ್ ಎಷ್ಟು ಆಟ ಮಾಡ್ತಾನೆ ಅಂತ ನೋಡಿ, ಮತ್ತೆ ಹತ್ಕೋತಾ ಇರೋದು. ಪಾಪು ಇದ್ರೆ ನೀವು ಆ ಪಾಪದ ಬರ್ತ್ ಸರ್ಟಿಫಿಕೇಟು ಇಲ್ಲಾಂದ್ರೆ ಆಧಾರ್ ಕಾರ್ಡ್ ತಗೊಂಡೋದ್ರೆ ನಿಮ್ಮ ಅಪ್ಪ ಅಮ್ಮ ಮತ್ತು ಮಕ್ಕಳು ನಾಲ್ಕು ಜನನು ಬಿಡ್ತಾ ಇರ್ಬೇಕಾದ್ರೆ ಹೋಗ್ಬೋದು.
ಹ್ಮ್
ಅದು ಒಂದು ವರ್ಷದ ಪಾಪು ಒಳಗಿರ್ಬೇಕು, ಹನ್ನೊಂದು ತಿಂಗಳು ಒಳಗಿರ್ಬೇಕು ಅಂತಾರೆ. ಹನ್ನೆರಡು ತಿಂಗಳಿದ್ರೆ ಪರವಾಗಿಲ್ಲ ಬಿಡ್ತಾರೆ, ಬಟ್ ಕಂಪಲ್ಸರಿ ಇರಲೇಬೇಕು. ಆಧಾರ್ ಕಾರ್ಡ್ ತಗೊಂಡೋಗಿರ್ಬೇಕು, ಎಲ್ಲರದು ಆಧಾರ್ ಕಾರ್ಡ್ ಇರಬೇಕು, ಪಾಪುದು ಆಧಾರ್ ಕಾರ್ಡ್ ಇರಬೇಕು, ತಾಯಿದು ಆಧಾರ್ ಕಾರ್ಡ್ ಇರಬೇಕು, ತಂದೆದು ಇರಬೇಕು. ಸೊ ಹಾಗೆ ಪಾಪ್ ಅವರಪ್ಪ ಪಂಚೆ ಉಟ್ಕೊಂಡೇ ಹೋಗಿರ್ಬೇಕು, ಅವರಮ್ಮ ಸ್ಯಾರಿ ಹಾಕೊಂಡೇ ಹೋಗಿರ್ಬೇಕು. ಸೊ ಈ ಥರ ಎಲ್ಲ ರೂಲ್ಸ್ ಇದೆ.
ಹಾ
ಆ ಥರ ಇದ್ರೆ ಮಾತ್ರ ಬಿಡೋದು.
ಹ್ಮ್
ಸೊ ಬನ್ನಿ, ಅವನಿಗೆ ಐಸ್ ಕ್ರೀಮ್ ಕಟ್ ಮಾಡ್ಕೊಡೋದಿಲ್ಲ ಅಂದ್ರೆ ಬಿಡಲ್ಲ ಅವನು.
ಅವಾಗ್ಲೇ ತೆಗ್ದಿಟ್ರು ಫ್ರೆಂಡ್ಸ್, ಅದು ಫುಲ್ ಮೆಲ್ಟ್ ಆಗ್ಬಿಟ್ಟಿದೆ.
ಇರು ಮಗನೇ,
ಏ ನೀನ್ ಮಾಡೋದಲ್ಲ, ಅದು ಕೈ ಕುಯ್ಕೋತದೆ ಮಗನೇ. ಇದನ್ನು ಚಾಕ ಕುಯ್ತಾ ಇದಾರೆ ಒಳ್ಳೆ ಪನ್ನೀರ್ ರೀತಿ ನೋಡಿ.
ಹೋಟ್ಲಲ್ಲೆಲ್ಲ ಹಿಂಗೆ ಕೊಡೋದು
ಹೌದಾ? ನಾನು ಯಾವಾಗ್ಲೂ ಹೋಟ್ಲಲ್ಲಿ ತಿಂದಿಲ್ಲ ಈ ರೀತಿಲಿ. ಫುಲ್ ಮೆಲ್ಟ್ ಆಗ್ಬಿಟ್ಟೈತಲ್ಲ ಅದು. ಗ್ಲಾಸ್ ಅಲ್ವಾ, ಹೊಡೆದೋಗುತ್ತೆ, ಅಲ್ಲೇ ಕೂತ್ಕೊಂಡ್ ತಿನ್ನು.
ನೋಡಿ ಗೈಸ್, ಐಸ್ ಕ್ರೀಮ್ ತಿಂತಾ ಇರೋದ, ಒಂದು ಗ್ಲಾಸ್ಗೆ ಹಾಕೊಂಡು ತಿಂತಾ ಇದ್ದಾಳೆ ನೋಡಿ. ಇವನೊಬ್ಬ ಅಳ್ತಿರೋದು ಏನಕ, ಇವನಿಗೂ ಗ್ಲಾಸೇ ಬೇಕಂದ್ರೆ ಗೈಸ್. ಯಪ್ಪ ಏನು ಮಕ್ಕಳು, ಏನು ಕಳ್ತಿರೋದು?
ಕಾರಣ ಇಲ್ದಲೂ ಹೇಳ್ತಾ ಇದ್ದಾನೆ. ಏ ಆ ಸ್ಪೂನ್ ಬೇಕಾ?
ಏನ್
ಮತ್ತೆ ಸ್ಪೂನಾ?
ಈ ಗ್ಲಾಸ್ ಬೇಕಾ? ಅದ್ ನಂಗ ಕೊಡಿ, ಅದ್ ನಂಗೆ ಹೇಳ್ಬೇಕಂದ್ರೆ ಇದ್ರಲ್ಲೇ ಜಾಸ್ತಿ
ಹ್ಮ್ ಗೊತ್ತಾಗಲ್ಲ ಇದಕ್ಕೆ. ಸ್ಪೂನ್ ತೊಗೊಳ್ಕೊಡ್ತೀನಿ. ಹ್ಮ್ ತಳ, ಬೇಗ ಬೇಗ ತಿಂಕ, ಅಮ್ಮ ಖಾಲಿ ಮಾಡ್ಬಿಡ್ತಾಳೆ, ಅಮ್ಮ ಖಾಲಿ ಮಾಡ್ಬಿಡ್ತಾಳೆ, ಬೇಗ ಬೇಗ ತಿಂಕ. ಗ್ಲಾಸ್ ಮನೆ ಅದು ಬಿಗಿ ಹಿಡ್ಕೊ, ಕೂತ್ಕೊ, ಕೆಳಗೆ ಕುಚ್ಚು. ಎಷ್ಟು ಆಟ ಮಾಡ್ತಾರಲ್ಲ ಗೈಸ್ ಮಕ್ಕಳು ಎಲ್ಲ ಏಳಿಂದಾನೆ. ನೋಡಿ ಗೈಸ್, ನಾನು ತಟ್ಟೆಲ್ಲ ಹಾಕೊಂಡಿದ್ದಲ್ಲ, ಅದರಲ್ಲೇ ತಿಂತಾ ಇದ್ದೀನಿ. ಫಸ್ಟ್ ಖಾಲಿ ಮಾಡಬೇಕು, ಇಲ್ಲಾಂದ್ರೆ ಮತ್ತೆ ಬರ್ತವೆ ಎರಡು ಪಾಲಿಗೆ. ಇದುವೇ ಇದುವೇ
ಖುಷಿ ಬರಲ್ವಾ?
ಖುಷಿ ಬರ್ತಾನೆ, ಅವ್ನು ಬರೋತಿ ಖಾಲಿ ಮಾಡ್ತೀನಿ. ಕೊಡ್ಬೇಡ್ರಿ ಅವನಿಗೆ, ಶೀತ ಆಗುತ್ತೆ.
ಕೊಟ್ಟಿಲ್ಲ.
ಹ್ಮ್ ನೋಡಿ ಗೈಸ್, ಕೊಟ್ಟಿಲ್ಲ, ಅವ್ರು ಕೊಡ್ತಾ ಇದ್ದಾಳೆ.
ಹೌದು, ಮುಚ್ಕೊಂಡು ಎಡಿಟ್ ಮಾಡು.
ನೋಡಿ
ನಮ್ಮನೆ ನಮ್ಮ ಅಪ್ಪ ಅಮ್ಮ ನೋಡ್ರೆ ಮುಗಿತಾರೆ.
ನೋಡಿ ಗೈಸ್, ಫಸ್ಟ್ ಮುಗಿಸಿದ್ದು ನಮ್ಮ ನವಿ ಬೇಕಂತೆ,
ಸರಿ ಕೊಡಿ. ನೋಡಿ ಕೆಮ್ತಾ ಇದ್ಯಾ ನೀನ್? ಐಸ್ ಕ್ರೀಮ್ ತಿಂತೀಯಾ?
ಸಾಕಲ್ಲ ಗೈಸ್.
ಮುದ್ದು ಇಲ್ಲಿ ನೋಡು ಮೊನ್ನೆ ಇಷ್ಟ ಎಷ್ಟು ಕೊಟ್ಟೈತೆ ಅಪ್ಪ ನಂಗೆ, ಕೊಡು ಅನು.
ನಿನ್ನ ಹತ್ರ ಇರೋದೇ ಕೊಡು ಮಗನೇ, ನಿನ್ನ ಹತ್ರ ಇದೆಲ್ಲ ಕೊಡೋದನ್ನ.
ಏ ಏ ಖುಷಿ,
ಪಕ್ಕ ಕಿದನ್ ಖುಷಿ ಕಿದ್ಕ, ಖುಷಿ ಖುಷಿ ಕಿದ್ಕ.
ಏಯ್ ಹ್ಮ್
ಪಾಪ ಬಾಟ್ಲಿ ಇರ್ಕೊಂಡು ನೀರು ಕುಡಿತೈತದು.
ಒದ್ದೆ ಹೊಡಿತಾಳೆ ಅಮ್ಮ.
ಕುಡಿ, ಕಿತ್ಕೊಂಡ್ ಕುಡಿ, ಕುಡಿಯವ ಮಗನೇ, ಹೊಡೆದು ಕಿತ್ಕೊಂಡ್ ಕುಡಿಯವ, ನಾನಿದ್ದೀನಿ. ನೋಡಿ ಗೈಸ್, ಇವಳು ನನ್ನ ಹತ್ರ ಕಿತ್ಕೊಂಡಿದ್ದ ಯಪ್ಪ.
ಹುಡುಗ
I hate you so much.
ದುರಂಕಾರ
ನಿನಗೆ ದುರಂಕರ ಪರಮಾವಧಿ. ಸಿಂಕಿಗೆ ಸಿಗೋದೆ ಅಲ್ಲಿ ಬಿತ್ತು ನೋಡಿ, ಅವನು ಹಾಕೋಯ್ತಾವನು ಇವಾಗ ತಗೊಂಡು.
ಇಟ್ಕೊ, ಅದನ್ನ ನೆಕ್ಕತ್ತೀನಿ ಕೈಯಲ್ಲಿ.
ನೋಡಿ ಗೈಸ್, ಖಾಲಿ ಮಾಡ್ಕೊಟ್ಟಿದ್ದಲ್ಲ, ನೆಕ್ಕತ್ತೀನಿ, ಮೂಡ್ ನೆಕ್ತಾ ಇದ್ದಲ್ಲ ತಟ್ಟೆನ.
ಮುದು
ಯಪ್ಪ, ಏ ಆ ಕಡೆ ತಿರ್ಗೋ. ಐಸ್ ಕ್ರೀಮ್ ಅಂದ್ರೆ ನಮ್ಮ ಮನೆಯವ್ರಿಗೆ ಎಷ್ಟು ಇಷ್ಟ ನೋಡಿ ಗೈಸ್. ಹ್ಮ್ ಪ್ರೀತಿ ಅಮ್ಮನ ಮೇಲೆ ತಂದು ಹಾಕಿರೋದು. ಇವನಂತೂ ಏಳು ತಿಂಗಳಿಂದಾನೇ ತಿಂತಾ ಇದ್ದಾನೆ ಐಸ್ ಕ್ರೀಮ್ ಮಾತ್ರ. ಇವಾಗ ಕೊಡ್ಸೋದು ಬಿಟ್ಟಿದ್ದೀವಿ ಅಪ್ಪ ತಂದಿರೋದಕ್ಕೆ. ಅಯ್ಯೋ ಮೂಗ್ ನೋಡಿ ಗೈಸ್, ತಿರುಗು ಮೂಗೆಲ್ಲ ಮಾಡ್ಕೊಂಡು ತಿಂತಾ ಇಲ್ಲ ಗೈಸ್. ಗಬ್ಬಿ ನೋಡಿ ಗೈಸ್, ಯಾವ ಖುಷಿಗೋ ಗೊತ್ತಿಲ್ಲ ತಿನ್ನಿಸ್ತಾ ಇದ್ದಾನೆ. ಏನು ಪ್ಲಾನ್ ಇದೆಯೋ ಗೊತ್ತಿಲ್ಲ ಒಂದು ಮೈಂಡಲ್ಲಿ.
ಪ್ಲೀಸ್ ತಿನ್ಸೋದು ಮನೆ. ಬೇಡ ಕಂದಿನಪ್ಪ, ಬೇಡ ಪ್ಲೀಸ್, ಬೇಡ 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 ಬೇಡ. ತಿನ್ನವ ತಿನ್ನವ, ನೀನೆ ತಿನ್ನವ, ನಿಂದು ನೀನೆ ತಿಂತಿರೋದು ನೀನೇ ತಿಂದ್ಬಿಡು, ಬೇಡ ನನಗೆ. ನೋಡಿ ಗೈಸ್, ಇಲ್ಲಿ ಬೇಡ ಅಂತ ಹೋಗಿ ಅಲ್ಲಿ ಪೇಪರ್ನು ಆಗ್ಬಿಡ್ತಾ ಇಲ್ಲ. ಯಪ್ಪ ಎಷ್ಟು ಬರ್ಗೆಟ್ಟಿರ್ಬೇಡ ಇವಳು.
ನಿಜ ಹೇಳ್ಬೇಕಂದ್ರೆ ಡಯಟ್ ಡಯಟ್ ಅಂತ ಐಸ್ ಕ್ರೀಮೇ ತಂದಿರ್ಲಿಲ್ಲ ಫ್ರೆಂಡ್ಸ್ ಇವರು. ಇದೇ ನಮ್ಮ ಅಪ್ಪ ತಂದಿದೆಯಾ.
ನೋಡಿ ಗೈಸ್, ಅವ್ರ ಅಣ್ಣ ಅವ್ನು ಟಾಯ್ಲೆಟ್ಗೆ ಹೋಗಿದ್ದಾನೆ, ರಿಸರ್ಚ್ ಮಾಡ್ತೀನಿ ಅಂತ. ಇವನು ಹೋಗ್ತೀನಿ ಅಂತ ಹೋಗ್ತಾ ಇದ್ದಾನೆ. ವಾಪಸ್ ಬಾ, ಕೈ ತೊಳ್ಕೊಂಬರಕ್ಕೆ ಹೋಗಿದ್ದಾನಂತೆ. ಬಾರ ವಾಪಸ್ ಬಾರ ಖುಷಿ, ಬಾ ವಾಪಸ್ ಬಾ, ನಗ್ಗಾಡ್ಬೇಡ ನೀನು ಅಲ್ಲಿ ಹೋಗ್ಬಿಟ್ಟು. ಅದೇನೋ ಗೊತ್ತಿಲ್ಲ ಗೈಸ್, ನೀರಂದ್ರೆ ಎಷ್ಟು ಇಷ್ಟ ಗೊತ್ತಿಲ್ಲ ಗೈಸ್, ಹಂಗೆ ಹೋಯ್ತಾನೆ ನೀ ಬಾತ್ ಬಾತ್ರೂಮ್ಗೆಲ್ಲ. ಏಯ್ ಬಾ ವಾಪಸ್ ಬಾ, ಹೊಡಿತೀನಿ. ನೋಡ್ಕೊಂಡು ನೋಡ್ಕೊಂಡು ಹೋಗೋದು ನೋಡಿ ಗೈಸ್, ಎದ್ರಿಕೊಳ್ಳೋದು. ಬಾ ಇಲ್ಲಿ ವಾಪಸ್ ಬಾ, ವಾಪಸ್ ವಾಪಸ್ ಬಾ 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 ವಾಪಸ್ ಬಾ ಬಾರಲ್ಲಿ.
ನೋಡಿ ಫ್ರೆಂಡ್ಸ್, ಫ್ಯಾನ್ ಹಾಕಿದ್ದೀನಿ, ಆಫ್ ಮಾಡೋಣ, ವಾಯ್ಸ್ ಕೇಳಲ್ಲ. ನೋಡಿ ಇಬ್ರು ಮನಗ್ಸಿ ಅಂತ ನಾನು ಮನೆ ಕ್ಲೀನ್ ಮಾಡ್ಕೊಳ್ಳೋದಿದೆ, ಬಟ್ಟೆ ಮುಡ್ಸೋದೈತೆ, ಎಲ್ಲ ರೂಮೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೊರ್ಗಡೆ ಕ್ಲೀನ್ ಮಾಡೋಕೆ ಹೋಗ್ಬೇಕು. ಅವ್ನಿಗೆ ಹೊರ್ಗಡೆ ಅಂಡಿ ರಜಾ ನಮ್ಮ ಮಕ್ಕಳು. ಪಾತ್ರೆ ಒಂದು ಸ್ವಲ್ಪ ಇದೆ, ಅಡುಗೆ ಮಾಡಬೇಕು. ಮಸಪ್ ಸಾರು ಮಾಡ್ತೀನಿ, ನಮ್ಮ ಮನೆಯವ್ರಿಗೆ ಇಷ್ಟವಾಗಿದ್ದು ಮಸಪ್ ಸಾರು
ನಂಗೆ ಇಷ್ಟ ಇಲ್ಲ.
ಮಾಡಲೇಬೇಕು. ಸೊಪ್ಪಿದೆ ಫ್ರೆಂಡ್ಸ್.
ಚಿಕನ್ ಸಾರು ಮಾಡೆ.
ಚಿಕನ್ ತಗೊಂಡು ಕೊಡಿ,
ಯಾಕದಿವಾ ಬಿಡು.
ಚಿಕನ್ ತಗೊಂಡು ಕೊಟ್ಟರೆ ಚಿಕನ್ ಸಾರು ಮಾಡ್ಕೊಡ್ತೀನಿ.
ಓಕೆ
ಮೊಟ್ಟೆಗಳು ನೋಡಿದ್ರ ಫ್ರೆಂಡ್ಸ್, ನೋಡಿ ಬಟ್ಟೆ ಎಲ್ಲ ಮುಡಿಸ್ಬೇಕು. ಮತ್ತೆ ಸಿಗ್ತೀನಿ ನಿಮಗೆ.
ನೋಡಿ ಗೈಸ್, ಇವಾಗ ನಾಲ್ಕೂವರೆ ಆಗೈತೆ, ಇವಾಗ ಎದ್ದೇಳ್ತಾ ಇದ್ದಾರೆ. ನನ್ನ ನಾಲ್ಕು ಗಂಟೆಗೆ ಎಬ್ಬರಿಸ್ಬಿಟ್ರು. ನಮ್ಮ ದಿವ ಎದ್ದೇಳ್ತಿದ್ದಂಗೆ ಏನು ಕೇಳ್ತಿದ್ದಾನೆ ನೋಡಿ ಗೈಸ್. ಏನು ಬೇಕು ಮಗನೇ? ಬೆಳಗ್ಗೆ ಹೇಳಿದೆ ಗೈಸ್ ಚಿಚ್ಚಿ ತಂದು ಕೊಡ್ತೀನಿ ಅಂತವ, ಅದಕ್ಕೆ ಕಿಪ್ಪೋಗ್ಲೂ ಕೇಳ್ತಾ ಇದ್ದೀನಿ. ಎದ್ದೇಳ್ತಿದ್ದಂಗೆ ಚಿಚ್ಚಿ ಅಂದು. ಏನಂತ ಕೂಗ್ದೆ? ಬಾ ಅಂತ ಕೂಗ್ದಾ? ಸರಿ ಎದ್ ಬಾ. ಅಯ್ಯ ಮಲ್ಕೊಳ್ಳಿ ಬಾ, ಅವನು ಈ ಕಡೆಯಿಂದ ಎದ್ ಬಾ, ಈ ಕಡೆಯಿಂದ ಬಾ, ಈ ಕಡೆಯಿಂದ. ಅಯ್ಯೋ ಅವನ್ನ ಎಬ್ರಿಸೇ ಬಿಟ್ಟ. ಹ್ಞೂ ಅನ್ನ ತಿಂದಿಲ್ಲ ಅಂತನಾ? ಎದ್ದೇಳು ಮಕ್ಕಳ, ಊಟ ಮಾಡಿ. ನಾಲ್ಕೂವರೆ ಆಗೈತೆ, ಊಟ ಮಾಡಿಲ್ಲ ಗೈಸ್, ಹಂಗೆ ಮಲಗವೆ. ನಾವು ಎಬ್ರಿಸೋಕೆ ಹೋಗ್ಲಿಲ್ಲ. ನೋಡಿ ಎದ್ದೇಳ್ತಿ, ಅದು ನೀರು ಕುಡಿಯೋದು. ಬನ್ನಿ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಮ್ಯಾಟ್ ಹಾಕೊಂಡಿದ್ದಾರೆ ಬೀಳ್ಬಾರ್ದು ಅಂತ.
ನೋಡಿ ಹೆಂಗ ಮಮ್ಮಿ ಲೈ
ರಾತ್ರಿ ಹೊತ್ತು ಬಿನ್ ಬ್ಯಾಗ್ ಹಾಕ್ತಾರೆ, ಬಿದ್ದು ಅಕಸ್ಮಾತ್ ಬಿದ್ದುಬಿಡ್ತಾನೇನೋ ಅಂತ. ಹ್ಞೂ ಎಸ್ತಾ ಬಾ. ಸೊ ನಮ್ಮ ದೇವ ಕೇಳ್ತಾನೆ ಅಂತ ಗೊತ್ತಿತ್ತು, ಅದಕ್ಕೋಸ್ಕರ ಹೋಗ್ಬಿಟ್ಟು ಚಿಕನ್ ತಂದು ಕಬಾಬ್ ಮಾಡ್ತಾ ಇದ್ದೀನಿ ನಾನು. ಮಾಡ್ಬಿಟ್ಟು ಎಬ್ರಸನ ಅಂತಿದ್ದೆ,
ಆ ಎಂತ ಸುಂದರ ಅಂದ್ರೆ
ನಿಜ ಎಬ್ರಿಸಿದ್ದೆ ಮುದ್ದು. ನಾನು ತಂದಿರೋದೇ ನನ್ನ ಮಗನಿಗೋಸ್ಕರ, ಇಬ್ರಿಗೋಸ್ಕರನೇ.
ನಂಗೋಸ್ಕರ ಅಲ್ವಾ?
ಹಂಗಾರೆ ನೀನು ತಿನ್ನಲ್ವ ಹಂಗಾರೆ? ನಿನ್ಗೋಸ್ಕರ ಅಲ್ಲ ಅಂದರೆ ಆಯ್ತು ಕಣೆ, ನಿನ್ಗೋಸ್ಕರ ತಂದಿಲ್ಲ.
ಆಯ್ತು.
ನೋಡೋಣ ಗೈಸ್, ಇವಾಗ ತಿಂತಾಳ ತಿನ್ನಲ್ಲ ಅಂತ.
ನೋಡಿ ಗೈಸ್, ಇಷ್ಟು ದಿನ ಒಂದು ಚಿಂತೆ ಇತ್ತು, ಇವಾಗ ಹೋಟ್ಲು ಮಾಡೋಣ ರೀ.
ಬೈತಿಡ ಇದ್ರಲ್ಲ
ಯಾಕಂದರೆ ಚಿಕನ್ ಮಾಡಿದ್ರೆ ಚೆನ್ನಾಗಿ ವ್ಯಾಪಾರ ಆಗುತ್ತಂತೆ. ಕಬಾಬ್ನೂ ಒಂದು ಎಗ್ ಎಗ್ ರೈಸು ಮತ್ತು ಆಮ್ಲೆಟ್ ಹಾಕ್ಬಿಟ್ರೆ ರೋಡ್ ಸೈಡು ಸಂಜೆ ಹೋಗ್ಬಿಟ್ಟು ಮಾಡ್ಕೊಂಬಂದ್ರು ಒಂದು ಎರಡು ಸಾವಿರ ಮೂರು ಸಾವಿರ ವ್ಯಾಪಾರ ಆಗುತ್ತೆ. ಒಂದು ಸಾವಿರ ಕಳೆದ್ರು ಇನ್ನೊಂದು ಸಾವಿರ ಉಳ್ಕೊಳುತ್ತೆ ಮುದ್ದು. ಒಂದು ಸಾವಿರ ಜಾಸ್ತಿನೇ ಉಳಿಸ್ಬೋದು, ತಿಂಗಳಿಗೆ ಒಂದು ಐವತ್ತು ಸಾವಿರನಾರು ಉಳಿಸ್ಬೋದು. ನೋಡು, ಪ್ಲ್ಯಾನ್ ಮಾಡಿ ಮಾಡೋಣ, ನಾನು ಮಾಡ್ಕೊಡ್ತೀನಿ ಅಂತೆಲ್ಲ ಹೇಳ್ತಾ ಇದ್ರಿ ಇಷ್ಟತಕ. ಐಡಿಯಾ ಐತೆ, ಮಾಡ್ಬೋದು. ನಾನ್ ವೆಜ್ ಮಾಡಿದ್ರೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ.
ಜಾಗ ಇರ್ಬೇಕು, ಬಾಡಿಗೆ ಕಟ್ಟೋದು ಅದ್ರಲ್ಲೆಲ್ಲ ಇಷ್ಟ ಆಗಲ್ಲ.
ಹ್ಞೂ
ನಮ್ದು ಅನ್ನೋದಿದ್ರೆ ಮಾಡ್ಬೋದು.
ಹ್ಞೂ ಲೀಸಿಗೆ ತಗೊಂಬಿಟ್ಟು
ಅವ್ನ್ ಮಾಡ್ಕೊಂಡ್ರೆ ನಿಂಗೇನ್ ಪ್ರಾಬ್ಲಮ್ಮು?
ನೋಡಿ ಗೈಸ್, ಸಂಜೆ ಆಗಿದೆ. ನಮ್ಮ ದಿವ ಎಷ್ಟು ಹಿಂಸೆ ಕೊಡ್ತಾನೆ ನಮ್ಮ ಪಾಪ ಖುಷಿಗೆ ಅಂದರೆ, ಅವನು ಕೊಡ್ತಾನೆ.
ಖುಷಿನೂ ಹಂಗೆ ಕೊಡ್ತಾನೆ.
ಏಯ್ ಏಯ್ ಲೇ, ಅವನು ನಿನ್ನ ತಮ್ಮ ನಿನ್ನ ತಮ್ಮ ಕಣ ಅವನು. ಸೊ ಹಾಗೆ ಅವ್ನು ಮಾತಾಡ್ತಿರ್ಬೇಕಾದ್ರೆ ಸರಿಯಾಗಿ ಒಂದೊಂದು ಉಚ್ಚಾರಣೆ ಮಾಡಿದಲ್ಲ. ನಮ್ಮ ಕಡೆ ನೀವು ಒಬ್ರು ಕಮೆಂಟ್ ಹಾಕಿರೋ ಶರ್ಮಿಳ ಅನ್ನೋರಲ್ವಾ, ಬಟ್ಲು ಅಲ್ಲ ಅದೇನು ವಾತಿ ಅಂತ.
ಹ್ಮ್
ಆದ್ರೆ ನಮ್ಮ ನಮ್ಮ ಕಡೆ ಬಟ್ಲು ಅಂತಾನೆ ನಾವು ಅನ್ನೋದು.
ಹ್ಮ್ ಬಟ್ಲು ಅಂತ ಅನ್ನೋದು, ತೊಟ್ಟೆನೆ ಅಂತ ಅನ್ನೋದು.
ಹಾಂ, ನಮ್ಮ ಕಡೆ ಏನಂತೀವೋ ಅದನ್ನೇ ಕಲ್ತ್ಕೊಂಡಿದ್ದೆ ನಾನು.
ಹ್ಮ್
ನೋಡಿ, ಇವೊಂದೊಂಥರ ಪ್ರೀತಿ, ಓವರ್ ಪ್ರೀತಿ ಒಂದೊಂದ್ಸಲ ಓವರ್.
ಒಂದೊಂದ್ಸರಿ ಮುದ್ದಾಡ್ತಾನೆ.
ಹಾಂ, ಏ ಏಯ್ ಸಾಕು ಸಾಕು ದಿವಾ ಸಾಕು, ಮುದ್ದಾಡು ದಿವಾ ಮುದ್ದಾಡು, ವಿಡಿಯೋ ಮಾಡ್ಕೊತಾ ಇದ್ದೀನಿ.
ಮುತ್ ಮಾಡು. ಯಾಕೆ ಹೊಡ್ತಿದ್ಯಾ?
ಏ ದಿವ್ಯೇ,
ಅವನ್ ಹೆಂಗ್ ಕೊಡ್ತಾನೆ ಗೊತ್ತಿಲ್ಲ.
ಹೊಡೆದ್ಬಿಡ್ತೀನಿ ನಾನು.
ಇಲ್ಲ, ಇವನೇ ಸಾಮಾನ್ಯ ಹೊಡಿತೀವಿ ಖುಷಿ ಹೊಡಿಯಪ್ಪ, ಯಾಕ್ ಬಂದೆ ನೀನು?
ಹಾ ಖುಷಿ.
ಇವನು ಅವ್ರ ಅಪ್ಪ ಇದ್ದಾಗ ಹೊಡಿಯಲ್ಲ ಫ್ರೆಂಡ್ಸ್, ಇಲ್ಲ ಅಂದಾಗ ಅಳ್ತಾನೆ.
ಹಾ
ನಿಜವಾಗ್ಲೂ ಡೈಲಿ ಹೇಳ್ತಾನೆ, ಅಮ್ಮ ನೋಡು ಅಮ್ಮ ನೋಡು ಅಂತ. ಅವ್ರ ಅಪ್ಪ ಎಲ್ಲ ಕೊಡಿದ್ದು.
ಹ್ಮ್ ಸೊ ಇನ್ನೊಂದೇನು ಗೊತ್ತಾ ಗೈಸ್, ರೇಖಾ ಸಿಸ್ಟರ್ ನೀವು ಕಮೆಂಟ್ ಹಾಕ್ತಿದ್ರಲ್ಲ, ಟಿ ವಿ ಕನೆಕ್ಟ್ ಮಾಡ್ಬಿಟ್ಟು ಕೊಡಿ, ಮೊಬೈಲ್ ಕೊಡ್ಬಿಡಿ ಅಂತ. ನಮ್ದು ಈ ಟಿ ವಿದು ರಿಮೋಟ್ ಕಳ್ದೋಗ್ಬಿಟ್ಟಿದೆ, ಎಲ್ ಜಿದು. ಬಟ್ ಇದು ಸ್ಮಾರ್ಟ್ ಟಿ ವಿನೇ, ರಿಮೋಟ್ ಇಲ್ಲ ಕನೆಕ್ಟ್ ಮಾಡೋಕ್ಕೆ. ಒಂದ್ಸಲ ಕನೆಕ್ಟ್ ಮಾಡಿದ್ರೆ ರಿಮೋಟ್ ಏನು ಬೇಕಾಗಿಲ್ಲ, ಅದು ಕನೆಕ್ಟ್ ಆಗೋಕ್ಕೆ ರಿಮೋಟ್ ಇಲ್ಲ. ಮುಂಚೆ ನನ್ನ ಹತ್ರ ಎಮ್ ಐ ರಿಮೋಟ್ ಇತ್ತು, ಯಾವುದ್ರಲ್ಲೂ ಒಂದ್ರಲ್ಲಿ ರಿಮೋಟ್ ಇತ್ತು, ಮೊಬೈಲಲ್ಲೇ ಕನೆಕ್ಟ್ ಮಾಡ್ಕೋತಿದ್ದೆ.
ವಿವೋ ವಿವೋ
ಈಗ ನನ್ನ ಹತ್ರ ಇರೋ ಎಮ್ ಐ ಮೊಬೈಲಲ್ಲಿ ಅದು ಟಿ ವಿ ರಿಮೋಟ್ ವರ್ಕ್ ಆಗಲ್ಲ, ಆದರೆ ಸೆಟಪ್ ಬಾಕ್ಸ್ ರಿಮೋಟ್ ವರ್ಕ್ ಆಗುತ್ತೆ.
ವಿವೋ
ಆ ರಿಮೋಟು ಟಿ ವಿದು ಹುಡುಕಿ ಕೇಳಿ ಸಿಗಿದ್ರೆ ಒಂದು ನಾಲ್ಕೈದು ಸಾವಿರ ಆಗುತ್ತೆ ಅಂದರು. ಅದಕ್ಕೆ ತಗೊಳಕ್ಕೆ ಹೋಗಿಲ್ಲ. ಅದು ತಗೋಬೇಕು, ತಗೊಂಡ್ರೆ ಮಾತ್ರ ಅದು ನಮ್ಮ ಮೊಬೈಲ ಟಿ ವಿ ಕನೆಕ್ಟ್ ಮಾಡಿಕೊಡ್ಬೋದು.
ನಮ್ದು ಯೂಟ್ಯೂಬೇ ಹಾಕೊಡ್ಬೋದು ನಮ್ಮ ಮಕ್ಳಿಗೆ. ಹಾ,
ಅದರಿಂದ ನಾವು ಮೊಬೈಲ್ ಅವಾಗವಾಗ ಕೊಡೋದು, ಜಾಸ್ತಿ ಏನು ಕೊಡಲ್ಲ, ಎಲ್ಲಾರು ಒಂದೊಂದು ಟೈಮ್ ಕೊಡ್ತಾರೋ.
ಕೊಡೋದೇ ಇಲ್ಲ ಫ್ರೆಂಡ್ಸ್. ನಾನು ನನ್ಗೇನ್ ನೋಡಕ್ ಟೈಮ್ ಸಿಗಲ್ಲ, ಅವನಿಗೆ ಬೇರೆ ಕೊಡ್ತೀನಿ, ಚಾರ್ಜ್ ಇರಲ್ಲ.
ಹ್ಞೂ ಬಟ್
ಆಮೇಲೆ ನಮ್ದು ಯೂಟ್ಯೂಬ್ ಬಗ್ಗೆ ಏನೇನೋ ಇರುತ್ತೆ, ಯಾರ ಕಳ್ಸೋದ್ರ ಮೇಲೆ ಕ್ಲಿಕ್ ಮಾಡೋದು ಮಿಸ್ ಆಗಿ ಏನೇನೋ ಕಳಿಸ್ಬಿಡ್ತಾವ ಮಕ್ಳು ಅಂದ್ಬಿಟ್ಟು ನಂಗೆ ಕೊಡಲ್ಲ.
ಹ್ಞೂ ಮಿಸ್ ಆಗಿ ಒತ್ತಿದ್ರೆ ಹೋಗೇ ಬಿಡುತ್ತೆ.
ಆಗ್ಬೇಕು ಆಗ್ಬೇಕು ಆಗ್ಬೇಕು
ಇದ್ರ ಮೇಲೆ ಹತ್ತಿದ್ದಾನೆ ಗೈಸ್. ಆ ಸೈಕಲ್ ಮೇಲೆ ಹತ್ತಿದ್ರೆ ಆ ಸೈಕಲ್ ಇರುತ್ತಾ, ಬಿ ಜಸ್ಟ್ ಮಿಸ್ ಹೋಗಿ ಬಿದ್ದಿರೋನು ಇವಾಗ.
ಸರಿ ಮಾಡ್ಕೊಳ್ಳೋನು.
ಯುವಿ ಅಂತ ಅವನೇ ಭಯ ಪಟ್ಟವನೇ.
ಫುಲ್ ಭಯ ಪಟ್ಟ.
ಇವಾಗ ಇನ್ನೊಂದ್ಸಲ ಹೋಗಲ್ಲ. ಹ್ಞೂ ಬಿದ್ರೆ ಬೀಳು.
ಇದ್ರೆ ತಲೆ ಗುಂಡು ಹೊಡೆದೋಗುತ್ತೆ.
ಬಿದ್ರೆ ಏನಾಗುತ್ತೆ?
ಇನ್ನೊಂದೇನು ಗೊತ್ತಾ ಗೈಸ್, ನೀವೆಲ್ಲ ಕಾಮೆಂಟ್ ಹಾಕಿದ್ದೀರ ನಮ್ಗೆ ಖುಷಿ ಇಷ್ಟ, ಖುಷಿ ನಮ್ಗೆ ಖುಷಿಗಿಂತ ದಿವಾನೇ ಇಷ್ಟ ಅನ್ಸುತ್ತೆ.
ಹ್ಞೂ, ಖುಷಿ ಏನಂದ್ರೆ ಅದು ಸುಮ್ನೆ ಮೂಸಂಬ ಇದು, ಅದೇ ಜಾಸ್ತಿ ನಮ್ಗೆ ಕ್ವಾಟ್ಲೆ ಕೊಡೋದು, ಖುಷಿ ಆಗೋದು ಎಲ್ಲ.
ಹ್ಮ್ ಅಂದ್ರೆ ಮಾತಾಡೋದು. ಹಾ, ಇವನು ಸುಮ್ನೆ ನಗಾಡೋದು, ಇದ್ ಮಾತ್ರ ಮಾತಾಡ್ತಾನಷ್ಟೇ, ಏನ್ ಮಾಡೋದಲ್ಲ ಇವನ್ ಜಾಸ್ತಿ.
ಆಟ ಆಡೋದು ಅಂದೆ ಅವ್ನು ನಗಾಡ್ತಾನಲ್ಲ, ಅದಕ್ಕೆ ಎಲ್ಲರಿಗೂ ಇಷ್ಟ ಆಗ್ಬಿಡುತ್ತೆ.
ಹಾ, ಖುಷಿ ಸ್ಮೈಲ್ ಏ ಒಂದೊಂದ್ಸಲ ಮಾತ್ರ ಇಷ್ಟ ಆಗೋದು ಖುಷಿ ಅಷ್ಟೇ, ಇದು ಜಾಸ್ತಿ ಇಷ್ಟ ಆಗೋದಿದೆ ಮಾತಾಡೋದು ಎಲ್ಲ.
ಅದು ಅಪರೂಪಕ್ಕೆ ನಗಾಡತ್ತೆ. ಹ್ಮ್, ಅದ್ ನಗಾಡೋದು ಇಬ್ರು ಸೇಮ್ ಇಷ್ಟ ಆಯ್ತಾರೆ ಫ್ರೆಂಡ್ಸ್ ನಮ್ಗೂ. ಅಂದ್ರೆ ಜಾಸ್ತಿ ಇವನ್ ಮೇಲೆ ಹೋಗುತ್ತೆ ನಮ್ಗೆ.
ಹ್ಮ್
ಅಂದ್ರೆ ಅವ್ನು ಮಾತಾಡ್ತಾರಲ್ಲ, ಈಗ ಈಗ ಒಂದೊಂದ್ ಪದಗಳು ಕಲಿತಿದ್ದೀನಲ್ಲ, ಅದ್ರಿಂದ ಏನಂದ್ರೆ ಖುಷಿ, ನಿಮ್ ಮಗ ಇಷ್ಟು ಚೆನ್ನಾಗ್ ಮಾತಾಡ್ತಿದ್ದಾನೆ ಅಂತ ಅನ್ಬಿಟ್ಟು.
ಹ್ಮ್
ಅವನ ಇವಾಗ ಏನಂದ್ರೆ ನಾವು ಮಾತಾಡಿರೋದು ಒಂದೊಂದ್ ಪದ ಕಲ್ತ್ಕೊಬಿಟ್ಟಿರ್ತಾನೆ, ಅದ್ ಮಾತಾಡ್ತಾ ಇರಲ್ಲ. ಅವ್ನ್ ಯಾವಾಗ್ಲೂ ಏನಾರ ತೆಗ್ದಾಗ ಆತರ ಮಾತಾಡ್ತಾನೆ, ಇದೇ ಕಲ್ತ್ಕೊಂಡೆ ಮಗ್ನೆ ಅನ್ನಂಗ್ ಆಗ್ಬಿಡುತ್ತೆ ನನ್ಗೆ.
ಹ್ಮ್
ಅಷ್ಟ್ ಚೆನ್ನಾಗ್ ಮಾತಾಡ್ತಾನೆ. ಎಲ್ಲಾರು ಹೋಗಿ ಬನ್ನಿ ಕೊಡಿ ಅಂತ, ಕೊಡು ಅನ್ನಕ್ ಡೂ ಬರಲ್ಲ ನನ್ಗೆ, ಕೊಡಿ ಕೊಡಿ ಅಂತ ಮಾತಾಡ್ತಾನೆ.
ಡಿ ತಗೊಳ್ಳಿ,
ನಾ ನಮ್ಗೇನಂದ್ರೆ ಹೋಗಿ ಬನ್ನಿ ಅನ್ನ ಮಾತಾಡ್ಸೋದ್ ಕಲ್ತ್ಕೋತಾನೆ ಹಂಗೇನೆ ಅಂತ ಅಂದ್ಬಿಟ್ಟು ಸುಮ್ನಿದೀನಿ.
ನೀನೇನ್ ಮಾತಾಡ್ತೀಯ ಅದನ್ನೇ ಕಲಿಯೋದು.
ಕೊಡು.
ಬಿದ್ರೆ ಬೆಳ್ಳಿ ಬಿಡೋನು.
ನಾವು ಫಸ್ಟ್ ನಾನ್ ನಮ್ಮನೇಲಿ ಕೇಳಿದಷ್ಟು ಹುಟ್ಟಕ್ಕಿಂತ ಮಪ್ಪ ಇವ್ರು ಹುಟ್ಟಕ್ಕಿಂತ ಮೊದ್ಲಿನ ನಾನು ಮಕ್ಳಿಗೆ ಹೋಗಿ ಬನ್ನಿ ಅಂತ ಮಾತಾಡ್ಸವ ಅಂತ ಇಬ್ರು ಮಾತಾಡ್ಕೊಂಡಿದ್ದು.
ಹಾ,
ನಾವೇನ್ ಮಾತಾಡ್ತೀವಿ ಅದೇ ಕಲ್ಕೋತಾರೆ ಅಂತ.
ಬಿಡು ದಿವಾ,
ಅರ್ಧ ನಾವೇ ಹೋಗು ಬಾ ಬಾರಲ್ಲಿ ಹೋಗಲ್ಲಿ ಅಂತೀವಿ.
ಬಿಡು,
ಬೈ ಮಂಗೆ ಬೈ ಬೈ.
ಬುರುಡೆ ಕುಕ್ಬಿಡ್ತೀನಿ ಇವಾಗ ನಿನಗೆ.
ನೀನ್ ಎ ಬಿ ಸಿ ಡಿ ಕಲಿತ್ಯಾ? ಚಾಕಿ ಯಾವಾಗ್ಲೂ ಚಾಕು ಚಾಕು ಅಂತ ಹೇಳ್ತಾನ್ರಿ.
ಹಾ, ಕುಯ್ಯಕ್ಕೆ ಯಾರಿಗೆ ಯಾರಿಗೆ ಕುಯ್ಯಕ? ಸೈಕಲ್ ಈಗ ನೋಡಿ ನೋಡಿ, ಒಂದು ತರಲೆ ಪುಟ್ಟನ ಸೈಕಲ್ ಹಿಡ್ಕೊಂಡು ಓಡಾಡೋದು.
ಈಗ ಕುಯ್ತಾನಂತೆ.
ಅದು ಒಯ್ದೈತೆ, ಅದ್ರ ಮೇಲೆ ತುಪುಕಂದ.
ವಾಕರ್ ಅಂತೂ ತಗೊಡ್ಲಿಲ್ಲ ನಮ್ಮಪ್ಪ, ನಾವ್ ಇದಾರ ತಳ್ಕೊಂಡು ಓಡಾಡೋಣ ಅಂತ ಅದು.
ಓಯ್
ಬಾಯ್ ಖುಷಿ, ಬಾಯ್ ಕಣಪ್ಪ, ಬಾಯ್.
ಬಾಯ್.
ನೀ ನೋಡಿ ನಂದು ಅನ್ನಕ್ ಬರಲ್ಲ, ಡಾಂಡು.
ಹ್ಮ್ ತಟ್ಟೆ ಹೇಳಕ್ ಬರಲ್ಲ.
ಆಮೇಲೆ ತುಂಡೆ ಅನ್ನಕ್ಕೆ ತುಂಡೆ ಅನ್ನಕ್ಕೆ ಏನೇನೋ ಮಾತಾಡ್ತಾನೆ ಫ್ರೆಂಡ್
ಹ್ಮ್ ಹ್ಮ್ ತುಂಡೆ. ಹ್ಮ್
ಅಂತ ನನ್ನ ಮಗ ಇವನು. ದೊಡ್ಡೆ ಮೂಗೆಲ್ಲ ನಿಂದು ನೋಸ್, ವೆರಿ ಗುಡ್.
ಕಣ್ಣ ಕಣ್ಣ ಕಣ್ಣು.
ಕಣ್ಣು, ಐಸ್ ಏನದು?
Bye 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 bye.
ಹ್ಮ್ Ear, ear ಎಲ್ಲ ಐತೆ. ಏಯ್ ಬಾಯ್ ಅಂತ ಬಾಯ್, ಮೌತ್
ತುಟಿ
ತುಟಿನೇ ಅದು ಒಂದು.
ಅಲ್ಲು ಅಲ್ಲಲ್ಲು ನಾಲ್ಗೆ ನಾಲ್ಗೆ.
ಟಂಗ್, ಹಾ ಟಂಗ್ ತೋರ್ಸು, ಟಂಗ್.
ಪಾಪ ಹೆಂಗ್ ಹಿಡ್ಕತ್ತ ನಾಲ್ಗೆ?
ಟಿಕ್ ಟಿಕ್ ಅಲ್ಲು.
ಹಾ, ವೆರಿ ಗುಡ್.
ಸ್ಕೂಲ್ ಹೋಗ್ತೀವಿ ಮಗನೇ?
ಹ್ಯಾಂಡ್ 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 ಎಲ್ಲೈತೆ ಕೈ.
ಸೊ ಇವನ್ನ ಈ ವರ್ಷ ಸ್ಕೂಲಿಗೆ ಸೇರ್ಸಲ್ವಂತ ಯಾರೋ ಒಬ್ರು ಕಮೆಂಟ್ ಹಾಕಿದ್ರು. ಸದ್ಯಕ್ಕೆ ಸೇರ್ಸಲ್ಲ, ಇನ್ನು ಎರಡೂವರೆ ವರ್ಷ, ಇನ್ನ ಟೈಮ್ ಐತಿ, ಆಟ ಆಡೋ ಟೈಮು, ಆಟ ಆಡಲಿ.
ಆಮೇಲಿಂದ ದಿವಂದು ಫುಲ್ ನೇಮ್ ಹೇಳಿ ಅಂತ ಕಮೆಂಟ್ ಹಾಕಿದ್ರಿ.
ದಿವಿತ್.
ದಿವಿತ್ ಅವ್ನ ಫುಲ್ ನೇಮು.
ಇವನ ಹೆಸರು ಕುಶಿಕ್.
ನಾನು ನಾನು ದಿವಿತ್ ಅಂತ ಇಡಕ್ ಇಷ್ಟಪಟ್ಟಿದ್ದಿಲ್ಲ, ಆ ಆದ್ರೆ ನಮ್ಮನೆಯವರು ದಿವಿತ್ ಅಂತಾನೆ ಇಡೋಣ ಅಂತ ಇಟ್ರು.
ಹ್ಞೂ ಇನ್ನೊಂದೇನು ಹೇಳ್ಬೇಕು ಅಂದ್ಕೊಂಡಿದ್ರಿ?
ದೀಕ್ಷಿತ್ ಏನೋ ಇಡಾಕ ಮರ್ಕೊಂಡಿದ್ದೀನಿ
ದೈವಿಕ್.
ಏನೋ ಗೊತ್ತಿಲ್ಲ, ಆ ಮರ್ಕೊಂಡಿದ್ದೀನಿ.
ಎರಡು ಹೆಸರು ನಾನು ಹೇಳಿದ್ದೆ, ದಿವಿತ್ ಆರ್ ದೈವಿಕ್, ಎರಡರಲ್ಲಿ ಒಂದು ಚೂಸ್ ಮಾಡಿ ಅಂತ.
ಹಾ, ದೈವಿಕ್ ಕರೆಕ್ಟ್, ದೈವಿಕ್ ಅಂತ ಇಡೋಣ ಅಂತ. ಆಮೇಲೆ ನಮ್ಮನವರೆಲ್ಲ ಶಾರ್ಟ್ ಫಾರ್ಮ್ ಆಗಿ ದೈವಿಕ್ ಅನ್ನಕ್ಕೆ ದಯ್ಯ ದಯ್ಯ ಅಂತ ಕರೀತಾರೆ. ದಿವು ದಿವಿತ್ಗೆ ದಿವ ಅಂತ ಕೂಗ್ತೀವಲ್ಲ, ಹಂಗನೆ ಆ ದೈವಿಕ್ಗೆ ದೆಯ್ಯ ದೆಯ್ಯ ಅಂತ ಕೂಗ್ತಾರೆ ಅಂದ್ಬಿಟ್ಟು ಬೇಡ ಅಂದ್ರು. ಅದು ದೈವಿಕ್ ಅಂತ ಫುಲ್ ನೇಮ್ ಕರೆಯೋರು ಅವಾಗ, ಚೆನ್ನಾಗಿತ್ತು ದೈವಿಕ್ ಅನ್ನೋದನು.
ಹ್ಮ್
ಖುಷಿಕ್ಗೂ ಅಷ್ಟೇನೆ, ಖುಷಿಕ್ ಅಂತ ಇಟ್ಟಿದ್ದಾರೆ. ಖುಷಿಕ್ ಖುಷಿಕ್ ಅವನ್ಗೆ ಹೆಂಗೆ ತಾ ಅಂತ ಬಂದಿದ್ದೆ, ಹಂಗೆ ಇವತ್ತು ಬರ್ಲಿ ಅಂತ ಇದ್ದೆ ನಾನು. ನಮ್ಮನೆಯವರು ಅದ್ರ ಬೇಡ. ಆಮೇಲೆ ಇವಾಗ ಖುಷ್ ಅಂತ ಇಡೋಣ, ಬರೀ ಖುಷ್ ಅಂತ ಇಡೋಣ, ಫಿಲಮ್ ಅಲ್ಲಿ ಗಣೇಶ್ ಮೂವಿ ಇದೆಯಲ್ಲ ಆದ್ರಿಂದ ಖುಷ್ ಅಂತ ಇಡೋಣ ಅಂತ ಅನ್ಕೊಂಡಿದ್ದು.
ಹ್ಮ್
ಅದನ್ನು ಬೇಡ, ಖುಷಿಕ್ ಅಂತಾನೆ ಇಡ್ಬೇಕು.
ಎರಡೇ ಅಕ್ಷರ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಮೂರು ಅಕ್ಷರ ಇಟ್ಟಿದ್ವಿ.
ಆ
ಏನ?
ಇವನೇ ಚೆನ್ನಾಗಿತ್ತು ದೈವಿಕ್ ಅನ್ನೋದು.
ಹ್ಮ್
ನಮ್ಮನೇಲಿ ಎಲ್ಲ ಜಾಸ್ತಿ ದೀಯಿಂದಾನೆ ಬಂದ್ಬಿಟ್ಟೈತಲ್ಲ ದಿಗಂತು.
ಹ್ಮ್ ದಿವಿತ್.
ಆ
ಸೊ ನಮಗೆ ಟೈಮ್ ಆಗ್ತಾ ಇದೆ ಫೈವ್ ತರ್ಟಿ ಫೈವ್. ಡ್ಯೂಟಿಗೆ ಸ್ನಾನ ಮಾಡ್ಕೊಂಡು ಹೊರಡ್ಬೇಕೀಗ. ನಮ್ಮ ನವಿಯವರು ಫಿಲಮ್ ನೋಡ್ಕೊಂಡು ಕೂತಿದ್ದಾರೆ.
ನಮ್ ದೇವಂಗೆ ದಶವಂತ ಅಂತ ಇಟ್ಟಿದ್ರು ಹೋಗ್ಬೇಕಾರೆ, ಆ ಹ್ಮ್ ಶ್ರೀನಿವಾಸ ಅಂತ ಇಟ್ಟಿದ್ರು ದೇವ್ರ ಹೆಸರು.
ಹಾಂ ಹಾಂ ತುಂಬ ಹೆಸರು ಕರೆದಿದ್ದೀವಿ ಇವನ್ಗಂತೂ.
ಅಲ್ಲ, ಶ್ರೀನಿವಾಸ ಅಂತ ಇಟ್ರು ದೇವ್ರ ಹೆಸರು, ಇಟ್ಟಿದ್ ಮಾತ್ರ ದಿವಿತ್ ಅಂತ.
ಹ್ಞೂ
ಇವ್ನ್ಗೆ ಕೃಷ್ಣ ಅಂತ ಕರ್ದಿದ್ದು, ಆ ಅದು ಖುಷಿಕ್ ಅಂತ ಇಟ್ಟಿತ್ತು. ಇಬ್ರಿಗೂ ಎರಡೆರಡು ಹೆಸರು.
ಹ್ಞೂ
ನನ್ಗೂ ಅಷ್ಟೇ ನಾಲ್ಕವೇಣಿ ಅಂತ ಹೆಸರಿಟ್ಟಿದ್ದಾರೆ, ಗಾನವಿ ಅಂತ ಐತೆ.
ಹ್ಞೂ ನನಗಿರೋದು ಒಂದೇ ಹೆಸರು, ವಿಜಯ್.
ಹ್ಮ್ ಅರೆ ವಿಜಯ್ ಅಂತ ಹೋಗ್ತಾರೆ ಫ್ರೆಂಡ್ಸ್ ಎಲ್ಲಾರು.
ಹ್ಞೂ ಈ ರೂಬಿ ಕ್ಯೂಬ್ಸ್ ತಂದ್ಕೊಟ್ಟಿದ್ದೆ ಗೈಸ್ ನಮ್ಮ ನವಿಗೆ, ಮಾಡ್ ಮಾಡಲಿ ಇದನ್ನ ಅಂತ. ಬಟ್ ಅವಳಿಗೆ ಮಾಡಕ್ಕೆ ಬರ್ದಲ್ಲ, ನೆನ್ನೆಲ್ಲ ಟ್ರೈ ಮಾಡಿ ಬಿಟ್ಟಿದ್ದಾಳೆ. ಸೊ ನಿಮ್ಗೆ ಯಾರಿಗಾರು ಅದನ್ನ ಸಾಲ್ವ್ ಮಾಡಕ್ಕೆ ಬರುತ್ತಾ? ಕಮೆಂಟ್ ಹಾಕಿ.
ನಂಗ್ ಬರುತ್ತೆ, ಮಕ್ಳು ಬಿಡಲ್ಲ ಫ್ರೆಂಡ್ಸ್, ಏನಾರು ಮಾಡಿರ್ತೀನಿ ಅನ್ಕೊಳ್ಳಿ, ಅಷ್ಟೊತ್ತಿಗೆ ಬಂದ್ಬಿಡ್ತಾರೆ.
ಅದಕ್ಕೊಂದು ನ್ಯಾಕ್ ಇದೆ, ಅಷ್ಟು ಸುಲಭವಾಗಿ ಬರಲ್ಲ.
ಅಲ್ಲ
ಆ ನ್ಯಾಕ್ ಇಲ್ಲ, ಗೊತ್ತಿಲ್ಲ ತಾನೆ?
ಅಂದ್ರೆ ಗೊತ್ತಿಲ್ಲ, ಅಂದ್ರೆ ಏನಂದ್ರೆ ಟ್ರೈ ಮಾಡಿದ್ರೆ ತುಂಬಾ ಹೊತ್ತು ಬರುತ್ತೆ.
ಹ್ಮ್
ಇವಾಗ ನಮ್ಗೆ ಒಂದ್ ಸ್ಕೇಲ್ ಕೊಟ್ಟಿರಪ್ಪ, ಅಲ್ಲಿ ಗೊಂಬೆಗಳಿರೋದು ಇಷ್ಟು ದೊಡ್ಡ ಸ್ಕೇಲ್ ಅಲ್ಲಿ, ಅದು ಬೇರೆ ಕಡೆ ಹೋಗ್ಸೋರು ಒಂದೇ ಕಡೆ ಕೂಡ್ಸ್ಬೇಕು, ಆ ತರ ಮಾಡ್ಬೇಕು ಮಾಡ್ತಿದ್ದು.
ಹ್ಮ್ ಹ್ಮ್
ಇದು ಒಂದೇ ಕಡೆ ಕಲ್ ಕಲರ್ ಒಂದೇ ಕಡೆ ಕೂತ್ಕೋಬೇಕಲ್ವಾ, ಆ ರೀತಿ ಮಾಡಕ್ ಬರುತ್ತೆ.
ಹ್ಮ್
ಅಂದ್ರೆ ಟೈಮ್ ಬೇಕು, ನಮ್ಮ ಮಕ್ಳು ಟೈಮೇ ಕೊಡಲ್ಲ, ಅವರೇ ಕಿತ್ಕೊಂಡ್ಬಿಟ್ಟಿರ್ತವೆ.
ನೋಡಿ ಗೈಸ್, ಇದ್ರೊಳಗಿರೋದನ್ನೆಲ್ಲ ಬಿಚ್ಚಿ ಬಿಚ್ಚಿ ಹಾಕ್ತಾ ಇದ್ದಾನೆ. ಅದ್ರೊಳಗೆ ಸ್ಕ್ರೂ ಕೊಟ್ಟಿರ್ತಾರೆ.
ನಾನೇನ್ ಅನ್ಕೊಂಡಿದ್ದೆ ಗೊತ್ತಾ ಫ್ರೆಂಡ್ಸ್, ಅದು ಮದ್ ಮಧ್ಯದಲ್ಲಿ ಮಾತ್ರ ಬಿಚ್ಕೊಳತ್ತೆ, ಆ ಸೈಡ್ ಸೈಡ್ ಅಲ್ಲೆಲ್ಲ ಬಿಚ್ಕೊಳಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಎಲ್ಲಾನು ಬಿಚ್ಬಿಟ್ಟು ಒಂದ್ ಕಡೆ ಹಾಕ್ಬಿಟ್ಟು ನಮ್ಮ ನಮ್ಮ ನಮ್ಮನೇಲಿ ತೋರ್ಸೋಣ ಮಾಡ್ತೆ ಅಂತ ಅಂತ ಹೋದ್ರೆ ಅದು ಬಿಚ್ಚಕ್ ಆಗ ಆಗ ಅಂದ್ಬಿಟ್ಟು ಗೊತ್ತಾಗ್ಬಿಟ್ಟು ಸುಮ್ನೆ ಮಾಡೋಗಿದೆ.
ಮಾಡ್ದೆ ಅಂತ.
ಅಂದ್ರೆ ನಂಗೆ ತುಂಬಾ ಇಷ್ಟ ಅದ್ರ ಗೇಮ್ಗಳು ಆಡಕ್ಕೆ. ಅದಕ್ಕೆ ಬಾಯಿಗೆ.
ತಿಂದ್ರೆ ಏನು ಮಾಡ್ತೀಯ ಅಂತ ನೋಡಿ, ಬಾಯಿಗೆ ಹಾಕೊಂಡಿದ್ ಕಿತ್ಕೊತಾ ಇದ್ದಾನೆ. ಸೊ ಇದಂಥದ್ದೆಲ್ಲ ಒಳ್ಳೆ ಬುದ್ಧಿ ಐತೆ.
ಹ್ಮ್ ಆಮೇಲೆ ಏನಾದ್ರು ಕೆಳಗಡೆ ಬಿದ್ದಿದ್ದು ಏನ್ ತಿನ್ನಕ್ ಬಿಡಲ್ಲ ಅವ್ನ್ಗೆ.
ಹ್ಮ್ ಕಿತ್ಕೊತಾನೆ.
ಎಷ್ಟು ಒಳ್ಳೆ ಬುದ್ಧಿ ಅಂದ್ರೆ, ಆಮೇಲೆ ಏನೋ ತಿನ್ನೋದನ್ನ ಕೊಟ್ಟಿ ತಿಂತಾನ ಅವನು. ಈ ಖುಷಿದಲ್ಲ ಅಂತ ಬುದ್ಧಿ ಇಲ್ಲ ಅದಕ್ಕೆ.
ಹ್ಮ್ ಬಾಯಿಗೆ ಹಾಕೊಂಡ್ಬಿಡ್ತಾನೆ ನಮ್ ನವಿ ಥರ.
ಗೊಬ್ಬುಕ ಯಾರು ಅವ್ನ್ಗೆಲ್ಲ ಕೊಟ್ಬಿಟ್ರ ಒಂದು ಸರಿ ಬಾಯಿಗೆ ಹೋಗ್ಬಿಟ್ಟಿರ್ತಾನೆ. ಆ ದಿವಂಗ್ ಕೊಡೋದೇ ಇಲ್ಲ, ದಿವಂಗಿ ಹೊಡಿತಾನೆ, ಹಿಂಗ ಆಡ್ಬಿಡ್ತಾನೆ ಫ್ರೆಂಡ್ಸ್.
ಹ್ಮ್
ಖುಷಿ ಇಲ್ಲಿ ದಿವ ಏನ್ ಹಾಕೊಂಡ ನೋಡು ಬಾಯಿಗೆ, ಹೋಗ್ ಕಿತ್ಕೋಗು. ಯಾಕೋ ನೋಡಿ. ಛೀ, ಛೀ.
ಏನು ಅದ್ಲು ಸರ್
ಏ ಕಿತ್ಕೋ ಕಿತ್ಕೋ, ಬಾಯಿಗೆ ಹೊಡಕ್ ಬಾಯಿ ಕಿತ್ಕೊಳ್ಳೋ ಮಗ್ನೆ.
ಬಿಡು ತಿನ್ಲಿ ಅಂತ.
ಮೂಳೆದು.
ಸೊ ಓಕೆ ಗಾಯ್ಸ್, ಮತ್ತೆ ನಾವು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಡ್ಯೂಟಿಗೆ ಟೈಮ್ ಆಯಿತು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಇನ್ನೊಂದು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ.
ಬಾಯ್ ಬಾಯ್.
Bye bye, love you, take care.
bye ಮಾಡಿದೀವಾ? ಬಾಯ್ ಮಾಡಿದೀವಾ? ಬಾಯ್ ಮಾಡು ಖುಷಿ.
Khushi bye, Khushi bye ಬಾಯ್ ಬಾಯ್.
ಇಲ್ಲಿ ಬಾಯ್
ಅಲ್ಲಿ ನೋಡು ಬಾಯ್, ಅಪ್ಪಂಗ್ ಮಾಡು, ಅಪ್ಪಂಗ್ ಮಾಡು, ಡ್ಯೂಟಿಗೆ ಹೋಗ್ತೈತೆ.
ಬಾಯ್ ಬಾಯ್
ನಾನು ಬರ್ತೀನಿ ಅಂತ ಅದು.
ಬಾಯ್ ದಿವಾ,
ಬಾಯ್ ಮಾಡ್ತೀವಿ.
ಬಾಯ್ ಮಾಡು.
ಬ್ಯಾಡ್ ಬ್ಯಾಡ್, ಗುಡ್ಡು ಖುಷಿ ಗುಡ್. ಯಾರು ಗುಡ್ಡು? ಕೊಬ್ಬು ಬಿಡ್ರಿ ಅವ್ನಿಗೆ. Bye friends.